ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು ನಿಮಗೆ ಎಲ್ರಿಗೂ. ನೋಡ್ತಾ ಇರುವಂಥ ವೀಕ್ಷಕರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯನ್ನ ಪೂಜೆ ಮಾಡಲಾಗುತ್ತೆ. ಆ ಮಹಾಗೌರಿ ಪೂಜೆ ಮಾಡೋದಕ್ಕೆ ಮಾತೃಶ್ರೀ ಮನೋವಿಕಾಸ ಕೇಂದ್ರಕ್ಕೆ ನಾವು ಬಂದಿದ್ದೀವಿ. ಇಪ್ಪತ್ನಾಲ್ಕು ವರ್ಷ ಹಳೆಯ ಸಂಸ್ಥೆ ಇದು. ಈಗ ನಿವೃತ್ತ ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು, ಆಕ್ಟಿವ್ ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಪಣ ತೊಟ್ಟು ಇಲ್ಲಿರುವಂತಹ ವಿಶೇಷ ಚೇತನ ಮಕ್ಕಳನ್ನ ನೋಡಿಕೊಳ್ತಾ ಇದ್ದಾರೆ, ಆ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಅದೇ ರೀತಿಯಾಗಿ ನಮಗೆ ಇವತ್ತು ಆ, ಈ ಮನೋವಿಕಾಸ ಕೇಂದ್ರದಲ್ಲಿ ನವರಾತ್ರಿಯ ಮಹಾಗೌರಿಯ ಪೂಜೆ ಮಾಡುವಂತಹ ಅವಕಾಶ ದೊರಕಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಮಹಾಗೌರಿ ಪೂಜೆಯನ್ನ ಶುರು ಮಾಡೋಣ.
ಆಶ್ವಯುಜಮಾಸೆ ಶುಕ್ಲಪಕ್ಷೇ ಅದ್ಯ ಅಷ್ಟಮ್ಯಾಂ ತಿಥೌ ವಾಸರಾಃ ಸರ್ವಸಿದ್ಧಿ ಶುಭನಕ್ಷತ್ರ ಶುಭಯೋಗ ಶುಭಕರಣಾದ್ಯವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಿನ್ ದೇಶಸ್ಥಾನಾಂ ಸ್ಥಿತಾನಾಂ ಸರ್ವೇಷಾಮಾಸ್ತಿಕ ಭಕ್ತ ಮಹಾಜನಾನಾಂ ಕ್ಷೇಮಾದಿ ಐಶ್ವರ್ಯಾಭಿವೃದ್ಧ್ಯರ್ಥಂ. ಹೇಳಿ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಅಸ್ಮಿನ್ ಕಲಶಮಧ್ಯೆ ಮಹಾಗೌರೀಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಮಹಾಗೌರ್ಯೈ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಮಹಾಗೌರ್ಯೈ ನಮಃ. ಧ್ಯಾಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ಸ್ವಾಗತಂ ಪಾದ್ಯಂ ಅರ್ಘ್ಯಂ ಆಚಮನಂ ಸಮರ್ಪಯಾಮಿ. ಮಹಾಗೌರ್ಯೈ ನಮಃ. ಸ್ನಾನಂ ಗಂಗಾದಿ ಸರ್ವತೀರ್ಥೇಭ್ಯೋ ಆನೀತಂ ತೋಯಮುತ್ತಮಂ ಸ್ನಾನಾಯತೆ ಮಹಾದೇವಿ ಪ್ರೀತೋ ಭವ ಶಿವಾತ್ಮಜೇ. ಮಹಾಗೌರ್ಯೈ ನಮಃ. ಸ್ನಾನಂ ಸಮರ್ಪಯಾಮಿ.
ವೇದಸೂಕ್ತ ಸಮಾಯುಕ್ತೆ ಯಜ್ಞಸಾಮ ಸಮನ್ವಿತೆ ಸರ್ವವರ್ಣಯುತೆ ದೇವಿ ವಾಸಸಿ ಪ್ರತಿಗೃಹ್ಯತಾಂ. ಸ್ವರ್ಣಗೌರ್ಯೈ ನಮಃ. ಮಹಾಗೌರ್ಯೈ ನಮಃ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠೆ ಶ್ರೀಗಂಧಂ ಪ್ರತಿಗೃಹ್ಯತಾಂ. ಓಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಃ ಸುಮನೋಹರಃ ಆಘ್ರೇ ಸರ್ವದೇವಾನಾಂ ಧೂಪೋದಂ ಪ್ರತಿಗೃಹ್ಯತಾಂ. ಜಗನ್ಮಾತಾ ಶ್ರೀ ಮಹಾಗೌರ್ಯೈ ನಮಃ. ಮುಂದೆ ಬನ್ನಿ. ಧೂಪಮಾಘ್ರಾಪಯಾಮಿ. ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸನ್ ರಾಜ್ಯೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿ ಹವೇಗಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಹ ತಯೇವಾಸ್ಮೈ ಸವಾನ್ ಪ್ರಯಚ್ಛಂತಿ ತಯೇನಂ ಪುನಃ ಸುವಂತೆ ರಾಜ್ಯಾಯ ದೇವಸೂ ರಾಜಾ ಭವತಿ. ಸರ್ವಾಲಂಕಾರ ಭೂಷಿತಾತ್ಮಿಕಾಯೈ ಮಹಾಗೌರ್ಯೈ ನಮಃ. ವೇದೋಕ್ತ ಮಂಗಳನೀರಾಜನಂ ದರ್ಶಯಾಮಿ. ಹಿರಣ್ಯಪಾತ್ರಂ ಮಧುಃ ಪೂರ್ಣಂ ದದಾತಿ ಮಧವ್ಯೋಸಾನೀತಿ ಏಕಧಾ ಬ್ರಹ್ಮಣ ಉಪಹರತಿ. ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ. ಮಹಾಗೌರ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಕ್ಷತೆ ಹಾಕಿ ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತು ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರಿ.
ಇಂತಹ ಕೇಂದ್ರಗಳನ್ನ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀವಿ ಅಂತಂದ್ರೆ, ನಾವೆಲ್ಲ ಒಂದು ಅನ್ನೋ ಸಂದೇಶವನ್ನ ಸಾರೋ ಮೂಲಕ. ನನ್ನ ಜೊತೆಗೆ ಇವತ್ತು ಈ ನವಿಲು ಬಣ್ಣದ ಸೀರೆಯನ್ನ ಉಟ್ಟು ಕೂತಂತಹ ಎಲ್ಲರೂ ಕೂಡ ಇಲ್ಲಿನ ಸ್ಟಾಫ್, ಇವರೆಲ್ಲರೂ ಕೂಡ ಮಕ್ಕಳನ್ನ ನೋಡಿಕೊಳ್ಳುವಂಥವರು, ಅವರಿಗೆ ಫಿಸಿಯೋಥೆರಪಿ ಕೊಡುವಂಥವರು, ಅವರೇ ಅವರಿಗೆ ಬೆಳಗ್ಗೆ ಆದ ತಕ್ಷಣ ಒಳ್ಳೆ ಆಹಾರಗಳನ್ನ ನೀಡುವಂಥವರು, ಎವ್ರಿ ಡೇ ಆ್ಯಂಡ್ ನೈಟ್ ಆ ಮಕ್ಕಳಿಗೋಸ್ಕರ ಸದಾಕಾಲ ಅವರು ರೆಡಿಯಾಗಿರುವಂಥವ್ರು. ಸೊ ಎಲ್ರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನೀವು ಪ್ರತಿನಿತ್ಯ ದೇವರ ಪೂಜೆ ಮಾಡ್ತಾ ಇದ್ದೀರಾ, ಈ ಮಕ್ಕಳ ಕಾಳಜಿ ಮಾಡೋ ಮೂಲಕ, ಮಕ್ಕಳ ಸೇವೆ ಮಾಡೋ ಮೂಲಕ. ಮಕ್ಕಳಲ್ಲಿ ದೇವರ ರೂಪವನ್ನ ನಾವು ಕಾಣ್ತೀವಿ ಅಂತ ಹೇಳ್ತೀವಿ. ಆದ್ರೆ ಪ್ರತಿನಿತ್ಯ ಬೆಳಗ್ಗೆ ಎದ್ದಾಗಿಂದ ನೀವು ಸಂಜೆ ಮನೆಗೆ ಹೋಗೋವರೆಗೂ ಕೂಡ ಆ ಕೆಲಸ, ಆ ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಾ. ಸೊ ಇವತ್ತು ನಿಮ್ಮ ಜೊತೆ ನಾವು ಹಬ್ಬ ಆಚರಿಸಿಕೊಳ್ಳುವಂತಹ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ಮಾತೆಯರಿಗಾಗಿರಬಹುದು ಅಥವಾ ಇಲ್ಲಿರೋ ಮಕ್ಕಳಿಗಾಗಿರಬಹುದು, ಆಯಾ ದಿನದ ಬಣ್ಣ ಅಂದ್ರೆ ಆ ಹಸಿರು ಕಲರ್ ಸೀರೆಯನ್ನ ಇವತ್ತು ನಾವು ಉಟ್ಟಿದ್ದೀವಿ, ಅಂದ್ರೆ ಪೀಕಾಕ್ ಕಲರ್ ಅಂತ ನಾವು ಏನ್ ಹೇಳ್ತೀವಿ ಆ ಕಲರ್ ಸೀರೆ ಉಟ್ಟಿದ್ದೀವಿ. ಅದೇ ರೀತಿಯಾಗಿ ಆ ಪಿಂಕ್ ಕಲರ್ ಡ್ರೆಸ್ ಕುರ್ತಾ, ಮಕ್ಕಳಿಗೆ ಸ್ಯಾರಿ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಅವ್ರಿಗೆ ಕುರ್ತಾ ಕೊಟ್ಟು ಕಳಿಸಿದ್ವಿ. ಅಂದ್ರೆ ಇದನ್ನ ಮುಂಚಿತವಾಗಿಯೇ ಕೊಟ್ಟು ಅವರಿಗೆ ಹಬ್ಬದ ದಿನ ಸ್ಪೆಷಲ್ ಅಡುಗೆ ಮಾಡಿ ತಿನ್ಸಿ ಅಂತ ಅಂದು ಒಂದಿಷ್ಟು ಅಮೌಂಟ್ ಕೊಟ್ಟು ಇವತ್ತು ಈ ಪೂಜಾ ಕಾರ್ಯವನ್ನ ನಾವು ಆರಂಭ ಮಾಡ್ತಾ ಇದ್ದೀವಿ. ಸೊ ಅದರ ಜೊತೆಗೆ ಯಾಕೆ ಇದನ್ನ ಹೇಳ್ದೆ ಅಂತಂದ್ರೆ, ತುಂಬಾ ಜನ ಹುಟ್ಟು ಹಬ್ಬಗಳನ್ನ ಆಚರಿಸ್ಕೊಳ್ತಾರೆ, ಆನಿವರ್ಸರಿಗಳನ್ನ ಆಚರಿಸ್ಕೊಳ್ತಾರೆ. ಆದ್ರೆ ಮಕ್ಕಳಾಗಿರ್ಬಹುದು ಅಥವಾ ಇಲ್ಲಿ ಕೆಲಸ ಮಾಡೋರಾಗಿರ್ಬಹುದು, ಹಬ್ಬದ ವಾತಾವರಣ ಅವ್ರಿಗೂ ಕೂಡ ಫೀಲ್ ಆಗ್ಲಿ ಅನ್ನುವಂತ ಉದ್ದೇಶದಿಂದ ಈ ವಿನೂತನ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು. ಇದನ್ನ ನಮ್ಮ ವೀಕ್ಷಕರಿಗೆ ನಾನು ತಿಳಿಸ್ದೆ. ಅದೇ ರೀತಿಯಾಗಿ ಒಂದ್ ಪ್ರಶ್ನೆ ಕೇಳ್ಬೇಕು, ಮಹಾಗೌರಿಗೆ ಈ ಪೀಕಾಕ್ ಕಲರ್ ಇಷ್ಟನಾ? ಯಾಕೆ ಆ ಬಣ್ಣದ ದಿರಿಸನ್ನ ಆ ಸಂದರ್ಭದಲ್ಲಿ ಉಟ್ಕೋಬೇಕು ಅಂತ ಹೇಳ್ತಾರೆ?
ಖಂಡಿತವಾಗಿ ನೋಡಿ, ದೇವಿಗೆ ಸ್ವತಃ ಪ್ರಕೃತಿಯನ್ನೇ ಆಕೆ ಸೃಷ್ಟಿ ಮಾಡಿರಬೇಕಾದ್ರೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಎಲ್ಲ ವರ್ಣಗಳು, ಎಲ್ಲ ವಸ್ತುಗಳು ಆಕೆಯ ಗರ್ಭದಲ್ಲಿ ಅಡಗಿ ಹೋಗಿದೆ. ಆದರೆ ಆಕೆ ಭಕ್ತರನ್ನು ಅನುಗ್ರಹ ಮಾಡೋದಕ್ಕೆ ಒಂದಿಲ್ಲ ಒಂದು ರೂಪದಲ್ಲಿ, ಒಂದಿಲ್ಲ ಒಂದು ಬಣ್ಣದಲ್ಲಿ ಆಕೆ ಕಾಣಿಸ್ಕೊಳ್ತಾಳೆ. ಅದಕ್ಕೆ ಕಾರಣ ಏನು ಅಂತಂದರೆ ಭಕ್ತರನ್ನು ಉತ್ತೇಜನಗೊಳಿಸ್ತಕ್ಕಂಥದ್ದು, ಅವರಿಗೆ ಆ ಭಕ್ತಿ ಶ್ರದ್ಧೆಗಳನ್ನು, ಕರ್ತವ್ಯ ನಿಷ್ಠೆಯನ್ನು ತೋರಿಸ್ತಕ್ಕಂಥದ್ದು. ಅದರಲ್ಲಿ ಈ ಮಯೂರ ವಾಹನ ಅಂದರೆ ಪೀಕಾಕ್ ಅಂತ ಏನು ಹೇಳ್ತೀವಿ, ನವಿಲ್ ಅಂತ ಏನು ಹೇಳ್ತೀವಿ, ಅದನ್ನು ಜ್ಞಾನದ ಸಂಕೇತವಾಗಿ ಬಳಸ್ತಾರೆ.
ಹ್ಮ್
ಮನಸ್ಸು ಯಾರಿಗೆ ಪರಿಶುದ್ಧವಾಗಿರುತ್ತೋ, ಪರಿಶುಭ್ರ ಆಗಬೇಕೋ ಅಂಥವರು ಆ ವರ್ಣವನ್ನು ಧಾರಣೆ ಮಾಡಿ ದೇವಿಯನ್ನು ಅರ್ಚನೆ ಮಾಡಿದರೆ, ಪೂಜೆ ಮಾಡಿದರೆ ಆ ಮನಃಶುದ್ಧಿ ಆಗತ್ತೆ, ಮನಸ್ಸು ವಿಕಾಸವಾಗತ್ತೆ. ಅಂತಹ ಮನೋವಿಕಾಸ ಅನ್ನುವಂತಹ ಕೇಂದ್ರದಲ್ಲಿ ನಾವಿದ್ದೀವಿ. ಅದರ ವಸ್ತ್ರವನ್ನು ಧಾರಣೆ ಮಾಡಿರ್ತಕ್ಕಂಥದ್ದು ಆಕೆಗೂ ಕೂಡ ಬಹಳ ಇಷ್ಟವಾಗ್ತಕ್ಕಂಥದ್ದು. ಈಗ ತಾಯಿ ಮಕ್ಕಳಿಗೆ ಏನೋ ಒಂದು ವಸ್ತುವನ್ನು ತಂದು ಕೊಡ್ತಾರೆ, ಆ ತಾಯಿ ಎದುರಿಗೆ ಆ ಮಕ್ಕಳು ಆ ವಸ್ತುವನ್ನು ಉಪಯೋಗ ಮಾಡಿಕೊಂಡ್ರೆ ತಾಯಿಗೆ ಎಷ್ಟು ಆನಂದ ಆಗುತ್ತೋ ಅಷ್ಟೇ ಆನಂದ ಜಗನ್ಮಾತೆಗೆ ನಿಮ್ಮನ್ನೆಲ್ಲ ನೋಡಿದಾಗ ಆಗುವಂಥದ್ದಾಗಿದೆ. ಅಂತಹ ದೇವಿಗೆ ಪ್ರಿಯವಾದಂತಹ ವಸ್ತ್ರವನ್ನು ಧಾರಣೆ ಮಾಡಿ ಪೂಜೆಗೆ ಸಿದ್ಧರಾಗಿದ್ದೀರಿ. ನಿಮ್ಮಲ್ಲಿ ಇರತಕ್ಕಂತಹ ಮಾತೃತ್ವ ಇನ್ನಷ್ಟು ಮತ್ತಷ್ಟು ಹೆಚ್ಚಾಗಲಿ ಅಂತ ಹೇಳಿ ದೇವಿಯನ್ನು ಕೇಳ್ಕೊಳ್ಳೋಣ.
ಓಕೆ ಗುರುಗಳೇ, ನಾವು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಆ ಮಹಾಗೌರಿಯನ್ನ ಯಾಕೆ ಪೂಜೆ ಮಾಡಬೇಕು, ಪೂಜಾ ಮಾಡುವಂತಹ ವಿಧಾನ ಏನು ಬೋದಾ?
ಖಂಡಿತವಾಗಿ ಮಹಾಗೌರಿ ಅಂತಂದ್ರೆ ನಾವೊಂದು ಶ್ಲೋಕವನ್ನ ಪ್ರತಿನಿತ್ಯವಾಗಿ ಹೇಳ್ತಾ ಇರ್ತೀವಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನುವಂತಹ ಶ್ಲೋಕವನ್ನ.
ನಮೋಸ್ತುತೆ.
ಅದರಲ್ಲಿ ಸರ್ವಮಂಗಲ ಮಾಂಗಲ್ಯ, ನಮ್ಮ ಜೀವನದಲ್ಲಿ ಏನೇನು ಮಂಗಳಕರವಾಗಿ ನಡಿಬೇಕು ಅಂತ ಇದೆಯೋ ಅದೆಲ್ಲವೂ ಕೂಡ ನಮಗೆ ಲಭ್ಯವಾಗಲಿ. ಇದರ ಜೊತೆಗೆ ಎಲ್ಲ ಪೂಜೆಯಲ್ಲೂ ಮಾಡುವ ಹಾಗೆ ಮೊದಲು ಗಣೇಶ ಪೂಜೆ, ಆಮೇಲೆ ಕಲಶದಲ್ಲಿ ದೇವಿಯ ಆವಾಹನೆ, ಹಾಗೆ ಮೂರ್ತಿ ರೂಪದಲ್ಲಿ ದೇವಿಯನ್ನ ಆವಾಹನೆ ಮಾಡ್ತಕ್ಕಂಥದ್ದು, ಷೋಡಶೋಪಚಾರ ಪೂಜೆಯನ್ನು ಕಲ್ಪೋಕ್ತವಾಗಿ ಮಾಡ್ತಕ್ಕಂಥದ್ದು, ದೇವಿಗೆ ಪ್ರಾಕೃತಿಕವಾಗಿ ಸಿಗ್ತಕ್ಕಂತಹ ಹಣ್ಣು ಹಂಪಲುಗಳನ್ನು ನೈವೇದ್ಯ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ದೇವಿಯನ್ನ ಪ್ರಾರ್ಥನೆ ಮಾಡುವಂಥದ್ದು, ಇಡೀ ಜಗತ್ತಿಗೆ ಒಳಿತನ್ನ ಮಾಡು ಅಂತ ಹೇಳಿ ಕೇಳುವಂಥದ್ದು ಈ ದೇವಿಯ ಆರಾಧನೆಯ ರೂಪ. ದೇವೇಶೀ ಪ್ರತಿಗೃಹ್ಣಾತಿ ದೇವೇಶೀ ವೈ ದದಾತಿ ಚ ದೇವೇಶೀ ಸ್ತಾರಕೋಪಾಭ್ಯಾಂ ದೇವೇಶ್ಯೈ ತೇ ನಮೋ ನಮಃ. ಮಹಾಗೌರ್ಯೈ ನಮಃ.
ಮಹಾಗೌರಿ ಪೂಜೆಯನ್ನ ಸಂಪನ್ನಗೊಳಿಸಿದ್ವಿ. ಅದೇ ರೀತಿಯಾಗಿ ಇಲ್ಲಿ ಮಕ್ಕಳಿಗೆ ಮಹಾಗೌರಿಯಾಗಿ ಪ್ರತಿನಿತ್ಯ ಅಭ್ಯಾಸ ಮಾಡಿಸುವ ಟೀಚರ್ ನಮ್ಮ ಜೊತೆಗಿದ್ದಾರೆ, ಶಿಕ್ಷಕಿ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಯಾಕಂದರೆ ಇಲ್ಲಿನ ಮಕ್ಕಳಗನ್ ಮಕ್ಕಳನ್ನ ನೋಡಿದ್ರೆ ನನ್ನ ಹತ್ರ ಪದಗಳೇ ಇಲ್ಲ. ಆ ಮಕ್ಕಳನ್ನ ನೋಡಿದಾಗ್ಲೆಲ್ಲ ಭಾವುಕತೆ ನಮ್ಮನ್ನ ಕಾಡುತ್ತೆ. ಆದರೆ ಆ ಭಾವುಕತೆಯನ್ನ ಮನಸ್ಸಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ಆ ಮಕ್ಕಳನ್ನ ಸದೃಢಪಡಿಸ್ಬೇಕು, ಆ ಮಕ್ಕಳಿಗೆ ಇನ್ನಷ್ಟು ಆಕ್ಟಿವ್ ಮಾಡಬೇಕು, ಆ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಪ್ರತಿನಿತ್ಯ ಶ್ರಮಿಸ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ. ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಛಾಯಾ.
ಛಾಯಾ. ಛಾಯಾ ಅವರೇ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ಮೇಡಮ್, ನಾನಿಲ್ಲಿ ಎರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಏನ್ ಅನ್ಸುತ್ತೆ?
ತುಂಬ ಖುಷಿಯಾಗುತ್ತೆ ಈ ಮಕ್ಕಳ ಜೊತೆ ಮಾಡೋದಕ್ಕೆ. ನಾನು ಆಲ್ರೆಡಿ ಒಂದು ಹೈಸ್ಕೂಲಲ್ಲಿ ಕನ್ನಡ ಟೀಚರಾಗಿ ವರ್ಕ್ ಮಾಡ್ತಿದ್ದೆ. ಅಲ್ಲಿಂದ ಇಲ್ಲಿಗೆ ನಾನು ಕನ್ನಡ ಇಲ್ಲಿರೋ ಮಕ್ಕಳಿಗೆ ಬೇಸಿಕ್ ಟೀಚರಾಗಿ ಈಗ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ಇಂಥ ಮಕ್ಕಳ ಜೊತೆ ಕೆಲಸ ಮಾಡೋದು ಇನ್ನೂ ನಮ್ಗೆ ಇನ್ನೂ ಖುಷಿನೇ, ತುಂಬ ಪುಣ್ಯ.
ಖುಷಿ, ಪುಣ್ಯ ಅದು.
ಬಟ್ ಏನಂದರೆ ನಮಗೆ ಆ ಮಕ್ಕಳ ಜೊತೆ ರೆಸ್ಪಾನ್ಸ್ ಮಾಡೋದೇ ಇನ್ನೂ ಜಾಸ್ತಿ ಖುಷಿಯಾಗುತ್ತೆ.
ಹ್ಮ್ ಹ್ಮ್. ಅಲ್ಲ ಮ್ಯಾಮ್, ಈ ಮಕ್ಕಳು ಏನ್ ಹೇಳ್ತಾರೆ, ಅಥವಾ ಅವ್ರಿಗೆ ಹಸುವಾಗಿದೆಯಾ, ಅಥವಾ ಅವ್ರಿಗೆ ಬಾಯಾರಿಕೆ ಆಗಿದೆಯಾ, ಅಥವಾ ಅವರು ವಾಶ್ರೂಮ್ಗೆ ಹೋಗ್ಬೇಕಾ, ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತಾ?
ಕೆಲವು ಮಕ್ಕಳು ನಾವು ಹೇಗೆ ಹೇಳ್ತೀವಿ ಅದನ್ನು ಕೆಲವರು ರೆಸ್ಪಾನ್ಸ್ ಮಾಡ್ತಾರೆ. ಈಗ ಓಕೆ, ಕೆಲವ್ರಿಗೆ ಮಾತಾಡೋಕ್ಕೆ ಬರಲ್ಲ, ಅವರು ನಮಗೆ ಆ್ಯಕ್ಷನ್ ಮೂಲಕ ಹೇಳ್ತಾರೆ ಹೋಗಬೇಕು, ಆ ಥರದ್ದಾದರೂ ತೋರಿಸ್ತಾರೆ. ಇನ್ನು ಕೆಲವು ಮಕ್ಕಳಿಗೆ ನಾವು ಟೀಚ್ ಮಾಡಿರ್ತೀವಿ ಬೇಸಿಕ್ಕಿಂದ. ಇಲ್ಲಿ ಬೇಸಿಕ್ಕಿಂದ ಕೆಲವು ಟೀಚರ್ಸು ಆ ಮಕ್ಕಳಿಗೆ ಬೇಸಿಕ್ ಸೆನ್ಸ್ನ ಹೇಳ್ಕೊಟ್ಟಿದ್ದಾರೆ. ಬೇಕು ಅನ್ನೋದನ್ನು ಅವ್ರು ಕೇಳ್ತಾರೆ.
ಅದನ್ನು ಬೇಸಿಕ್ಕನ್ನು ಹೇಳ್ಕೊಟ್ಟಿರೋದ್ರಿಂದ. ಇನ್ನು ಕೆಲವು ಮಕ್ಳಿಗೆ ಅರ್ಥ ಆಗಲ್ಲ ಆ ಟೈಮಿಂಗ್ಸಿಗೆ, ಎಸ್ ಈ ಮಗುಗೆ ಇದು ಬೇಕು ಅನ್ನೋದು ನಮ್ಗೆ ಅರ್ಥ.
ಮ್ಯಾಮ್, ನೀವು ನನಗೆ ಬಂದಾಗ ಹೇಳ್ತಾ ಇದ್ರಿ, ಇಲ್ಲಿರೋ ಮಕ್ಳು ಪೇರೆಂಟ್ಸ್ ಬರ್ತಾರಾ, ಮಾತಾಡ್ಸ್ತಾರಾ, ಹೋಗ್ತಾರಾ ಅಂತ ಕೇಳಿದಾಗ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳಿಗೆ ಅಪ್ಪ ಅಮ್ಮ ಯಾರು ಅಂತಲೇ ಗೊತ್ತಿಲ್ಲ ಮೇಡಮ್. ಎಲ್ಲೋ ಇರ್ತವೆ ಮಕ್ಕಳು, ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡು ನಾವು ಕರ್ಕೊಂಡು ಬಂದಿರ್ತೀವಿ ಅಥವಾ ಯಾರೋ ಕರ್ಕೊಂಡು ಬಂದು ಬಿಟ್ಟಿರ್ತಾರೆ, ಎಫ್ ಐ ಆರ್ ಆಗಿರುತ್ತೆ ಅಂತ ಅಂದು. ಏನು ಮೇಡಮ್ ಅದು?
ಮ್ಯಾಮ್, ಅಲ್ಲಿ ಇಲ್ಲಿರೋ ಮಕ್ಕಳೆಲ್ಲವೂ ಆಲ್ಮೋಸ್ಟ್ ಆಲ್ ಯಾರು ಪೇರೆಂಟ್ಸ್ ಇಲ್ಲದೆ ಇರೋ ಮಕ್ಕಳೇ. ಎಲ್ಲರೂ ಗೌರ್ಮೆಂಟ್ ಕಡೆಯಿಂದ ಬಂದಿರೋ ಮಕ್ಕಳು, ಅಲಾಟ್ಮೆಂಟ್ ಆಗಿರೋ ಮಕ್ಕಳು ಮಾತ್ರನೇ ಇಲ್ಲಿರೋದು. ಪೇರೆಂಟ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿರೋರಿಗೆಲ್ಲೂ ನಾವೇ ಪೇರೆಂಟ್ಸ್.
ನಿಮಗೆ ಬೇಜಾರಾಗಲ್ವಾ? ಯಾಕಂದರೆ ಈ ಮಕ್ಕಳು ಮಾತು ಬರಲ್ಲ, ಮಕ್ಕಳಿಗೆ ಅಷ್ಟೊಂದು ಏನು ಹೇಳಿದರೂ ಅವರು ಮನವರಿಕೆ ಮಾಡ್ಕೊಳ್ಳಲ್ಲ, ತಿಳಿಯೋದಿಲ್ಲ. ಆ ಮಕ್ಕಳು ಅವಾಗವಾಗಲೇ ಮೋಷನ್ ಹೋಗ್ತಿರ್ತಾರೆ ಅಥವಾ ಕೂತ್ಕೊಂಡಲ್ಲೇ ಊಟ ಮಾಡ್ತಾ ಇರ್ತಾರೆ, ಕೆಳಗಡೆ ಎಲ್ಲ ಬಿದ್ದಿರುತ್ತೆ, ನೀರು ಬೀಳ್ಸಿರ್ತಾರೆ. ಯಪ್ಪ ಏನಿದು ಪದೇ ಪದೇ ಕ್ಲೀನ್ ಮಾಡಬೇಕು ಅಂತ ಅನ್ಸಲ್ವಾ?
ಇಲ್ಲ ಮ್ಯಾಮ್, ಅನ್ಸಲ್ಲ.
ಅನ್ಸಲ್ಲ.
ನಮ್ಮ ಮನೆ ಮಗು ಥರನೇ ಇರುತ್ತೆ ಮ್ಯಾಮ್. ನಮ್ಮ ಮನೇಲೂ ಚಿಕ್ಕ ಮಗು ಇದೆ.
ಹಾಂ, ಖುಷಿಯಿಂದನೇ ಮಾಡ್ತೀರಾ?
ಹೌದು ಮ್ಯಾಮ್, ಫುಲ್ ಖುಷಿ ಮ್ಯಾಮ್ ನಮಗೆ.
ಆ ಖುಷಿ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ. Thank you. ಬಾಗಲ್ ಬಾಗಲಗುಂಟೆ, ಓಕೆ. ಈ ನೀವೇನು ಮಾಡ್ತೀರಾ ಇಲ್ಲಿ?
ನಾವು ಆಯಾ ಕೆಲಸ.
ಹೌದಾ? ನಿಮಗೆ ಈ ಕೆಲಸ ತೃಪ್ತಿ ಇದೆಯಾ?
ತುಂಬ ತೃಪ್ತಿ ಇದೆ.
ಓಕೆ. ನಿಮ್ಗೆ ಇಲ್ಲಿ ಫೇವ್ರೆಟ್ ಮಗು ಅಂತ ಯಾವ ಯಾವ್ದಾದ್ರು ಇದೆಯಾ?
ಹಾಂ, ಕೆಳಗಡೆ ಇದ್ದಾನೆ ಮನ್ವಿತ್ ಅಂತ.
ಇದಾನ ಮನ್ವಿತ್ ಅಂತ. ಓ ನೋಡಿ, ಒಬ್ಬೊಬ್ರಿಗೆ ಒಂದೊಂದು ಪೆಟ್ಟು. ಯಾಕೆ ಅವನಿಷ್ಟ?
ಅವ್ನು ತುಂಬ ಕ್ಯೂಟಾಗಿದ್ದಾನೆ ಮತ್ತು ತುಂಬ ಚೆನ್ನಾಗಿದ್ದಾನೆ. ಏನು ಗಲಾಟೆ ಮಾಡಲ್ಲ, ತಿನ್ಸಿದ್ರು ತಿಂತಾನೆ, ಹೊಟ್ಟೆ ಹಸಿದ್ರೆ ಮಾತ್ರ ಅಳ್ತಾನೆ.
ಹಾಂ, ಇಷ್ಟ.
ಅದಕ್ಕೆ ಅವ್ನು ತುಂಬ ಇಷ್ಟ ನನಗೆ.
ಓಕೆ.